ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ಕಥೆನ ಹೇಳೋದಕ್ಕೆ ಬಂದಿದ್ದೀನಿ. ಹಾಂ ಹೌದು, ಒಂದು ಹಾರರ್ ಸ್ಟೋರಿನ ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೀನಿ. ಮಾಲೂರಿನ ಮರಣ ಮನೆ ಅಂತ ಈ ಕಥೆಯ ಹೆಸರು. ಮೊದಲನೇ ಭಾಗದಲ್ಲಿ ಹೇಳೋದಾದರೆ, ಮಾಲೂರು ಎಂಬ ಹಳ್ಳಿಯ ಒಂದು ತುದಿಯಲ್ಲಿ ಬದಿಕಟ್ಟೆ ಮರಗಳ ನಡುವೆ ಇದ್ದ ಒಂದು ಹಳೆಯ ಮನೆಗೆ ಸ್ಥಳೀಯರು ಮರಣ ಮನೆ ಎಂದು ಕರೆಯುತ್ತಿದ್ದರು. ಸುಮಾರು ಐವತ್ತು ವರ್ಷಗಳಿಂದ ಅದು ಖಾಲಿಯೇ ಇತ್ತು. ಅಲ್ಲಿಗೆ ಹೋಗುವುದು ಯಾರಿಗೂ ಇಷ್ಟವಿರಲಿಲ್ಲ. ಮನೆ ಹತ್ತಿರ ಹಕ್ಕಿಗಳು ಹಾರದೆ ತಡಕಿದ ವಾತಾವರಣ ಸದಾ ಆವರಿಸಿಕೊಳ್ಳುತ್ತಿತ್ತು. ಸ್ಥಳೀಯರು ಹೇಳೋ ಪ್ರಕಾರ ಆ ಮನೆಯ ಮಾಲೀಕ ಶಿವಣ್ಣ ಮತ್ತು ಅವರ ಕುಟುಂಬರು ರಾತ್ರಿ ಪಾಠ ಮಾಡುತ್ತಿದ್ದಾಗ ಎಲ್ಲರೂ ಅಜ್ಞಾತ ಕಾರಣಕ್ಕಾಗಿ ಸಾವನ್ನಪ್ಪಿದ್ದರು. ಶವಗಳು ಸಹಜ ಸ್ಥಿತಿಯಲ್ಲಿ ಇರಲಿಲ್ಲ. ಈ ಘಟನೆಯ ನಂತರ ಯಾರೂ ಆ ಮನೆಗೆ ಕಾಲಿಟ್ಟಿರಲಿಲ್ಲ. ಭಾಗ ಎರಡು, ನಗರದಿಂದ ಬಂದ ಹುಡುಗರ ಜತೆಗೂಡು. ಆಯುಷ್, ಕೀರ್ತನ್, ಶ್ರವಣ್ ಮತ್ತು ಮೀನಾಕ್ಷಿ ಎಂಬ ನಾಲ್ಕು ಸ್ನೇಹಿತರು ಬೆಂಗಳೂರಿನಿಂದ ಮಾಲೂರಿಗೆ ಪ್ರವಾಸಕ್ಕೆ ಬಂದಿದ್ದರು. ಊರಿನ ವೈಭವ ಕೇಳಿ ಅವರು ಹಳ್ಳಿ ಪ್ರವಾಸವನ್ನು ಯೋಜಿಸಿದ್ದರು. ಮಾಲೂರಿನ ಕತೆಗಳು ಕೇಳಿದಾಗ ಕೀರ್ತನ್ ಕುತೂಹಲದಿಂದ, ನಾವು ಆ ಮರಣ ಮನೆಗೆ ಹೋಗೋಣ ಎಂದ. ಸ್ಥಳೀಯರು ಎಚ್ಚರಿಕೆಯನ್ನು ನೀಡಿದರು. ಅಲ್ಲಿ ಹೋದವರು ಹಿಂದಿರುಗಿಲ್ಲ. ಬೆಳೆದ ಎಲೆಗಳ ನಡುವೆ ಅಳಲು, ನಗು, ಓಡುವ ಕಾಲು ಚಪ್ಪಳಗಳು ಕೇಳಿಸುತ್ತವೆ ಅಂತ ಅಲ್ಲಿರೋರೆಲ್ಲ ಮಕ್ಕಳಿಗೆ ಹೇಳುತ್ತಾರೆ. ಆದರೂ ಸ್ನೇಹಿತರು ಧೈರ್ಯವಂತರು ಎಂದು ಭಾವಿಸಿ ಒಂದು ರಾತ್ರಿ ಟಾರ್ಚ್ ಹಿಡಿದು ಮನೆಗೆ ತೆರಳಿದರು. ಮುಂದಿನ ಭಾಗದಲ್ಲಿ ಭಾಗ ಮೂರು, ಮರಣ ಮನೆಗೆ ಪ್ರವೇಶ. ಈ ಎಲ್ಲ ಸ್ನೇಹಿತರು ಸೇರಿಬಿಟ್ಟು ಅವರು ಮನೆಯ ಅಂಗಳ ಪ್ರವೇಶಿಸಿದಾಗ ಗಾಳಿ ಬಲು ತೀವ್ರವಾಗಿ ಬೀಸತೊಡಗಿತು. ಬಾಗಿಲು ತಾವೇ ತಾವು ಚುಮುಕಿದಂತೆ ತೋರಿಸಿತು. ಒಳಗೆ ಸೇರಿದಾಗ ಮನೆಯೊಳಗಿನ ತಂಪು ತಾವು ಊಹಿಸಿದಷ್ಟಕ್ಕೂ ಹೆಚ್ಚಿತ್ತು, ಕಠಿಣವಾಗಿತ್ತು. ಗೋಡೆಯ ಮೇಲೆ ರಕ್ತದ ಚುಕ್ಕಿ ಇದ್ದಂತಿತ್ತು. ಅವಧಿಯಲ್ಲಿ ಅಲ್ಲಿ ಆಟವಾಡುತ್ತಿದ್ದ ಮಕ್ಕಳ ನಗು ಕೇಳಿಸತೊಡಗಿತು. ಆದರೆ ಮನೆಯೊಳಗೆ ಯಾರೂ ಕಾಣಿಸಲಿಲ್ಲ. ಅಲ್ಲಿಯ ದಿವಾನ ಮೇಲ್ಭಾಗದಲ್ಲಿ ಹಳೆಯ ಫೋಟೋ ಒಂದಿತ್ತು. ಅದರಲ್ಲಿ ಶಿವಣ್ಣರ ಕುಟುಂಬ. ಮೀನಾಕ್ಷಿ ಬಳಿ ಹೋಗಿ ಅದನ್ನು ನೋಡುತ್ತಿದ್ದಂತೆ ಅದು ಸ್ವಲ್ಪ ಸ್ವಲ್ಪವಾಗಿ ತಿರುಗುತ್ತಿತ್ತು. ಅವರ ಮೂಗಿನ ಮುಂದೆ ಬಂದು ಬಿಟ್ಟಿತ್ತು. ಕೆಲವೇ ವಿದ್ಯುತ್ ತಕ್ಷಣ ಆಫ್ ಆಗಿ ಮನೆ ಕತ್ತಲಲ್ಲಿ ಮುಳುಗಿತ್ತು. ಭಾಗ ನಾಲ್ಕು, ಆಮಿಷ.
ಆಯುಷ್ ಕಿರೀಟದ ಮೂಳೆಯೊಂದನ್ನು ಎತ್ತಿಕೊಂಡಿದ್ದ. ಅದು ಮನೆಯ ಮಧ್ಯಭಾಗದಲ್ಲಿ ಪಾತ್ರೆಯಾದ ಒಂದು ಸಂಗ್ರಹಿತ ಹೊಳಪಿನ ಕಟ್ಟೆ. ಅವನು ಅದನ್ನು ಹಿಡಿದ ಕ್ಷಣದಿಂದ ಸ್ಟ್ರೇಂಜ್ ಅಕರೆನ್ಸಸ್ ಶುರುವಾಯಿತು. ಗೋಡೆಯ ಮೇಲೆ ತಾವು ಬರೆಯದ ಶಬ್ದಗಳು, ಕನ್ನಡಿಯಲ್ಲಿ ಮೂಡಿದ ಪರರ ಮುಖ, ಓಡಾಡುತ್ತಿರುವ ಹುಡುಗರ ಧ್ವನಿ, ನಡಿಗೆ, ಆಡುವ ಮರಳಿದ ಶಬ್ದಗಳು. ಕೀರ್ತನ್ ಕುಳಿ ತುಂಬಿದ ಬಕೆಟ್ ನೋಡುತ್ತಿದ್ದಾಗ ಬಕೆಟ್ ಒಳಗಡೆ ಒಂದು ಕತ್ತು ಇಲ್ಲದ ಶವ ತೇಲುತ್ತಿತ್ತು. ಕಿರುಚಾಟಗಳು ಉಬ್ಬಿದವು. ಭಾಗ ಐದು ಉರಿಯುವ ಅಂಗಳ. ಅವರು ಹೊರಗೆ ಓಡಲು ಯತ್ನಿಸಿದಾಗ ಬಾಗಿಲು ಬಂದ್. ಮೀನಾಕ್ಷಿಗೆ ಮರದ ತುದಿಯಿಂದ ಏನೋ ಹಿಡಿದಂತೆ ಅನುಭವವಾಗುತ್ತಿತ್ತು. ಆಕೆ ಬಾಯಿ ತೆರೆದು ಕಿರುಚುತ್ತಿದ್ದಳು. ಏನೋ ಶಕ್ತಿ ಆಕೆಯ ಮೇಲೆ ಹಾರಿಬಿಟ್ಟಂತೆ ಇತ್ತು. ಶ್ರವಣ ದೇವರ ನಾಮ ಜಪ ಮಾಡಲು ಶುರು ಮಾಡಿದ. ಆಗ ಅಜ್ಞಾತ ಶಕ್ತಿ ಆವರಣದ ತೀವ್ರತೆಯನ್ನು ಕುಗ್ಗಿಸಿತು. ಒಂದಷ್ಟು ಧೈರ್ಯ ತಂದು ಅವರು ಜಪ ಮಾಡುತ್ತಲೇ ಹೊರಬಂದರು. ಭಾಗ ಆರು ನಿಜ ಬಹಿರಂಗ. ಅರುಳಪ್ಪ ಊರಿನ ಹಳೆಯ ಪುರೋಹಿತ. ಇವರೆಲ್ಲರ ಅನುಭವ ಕೇಳಿದ ಮೇಲೆ ಹೇಳಿದ ಮೇಲೆ ಆ ಮನೆಯ ದೇವಸ್ಥಳದ ಪ್ರತಿಷ್ಠೆ ಕೆಡಗಿದೆ. ಆ ಮನೆ ದೇವರ ಕೊರಳಲ್ಲದ ಬಲಿ ಬಯಸುತ್ತಿರುತ್ತೆ. ಅವನು ಮತ್ತೆ ಬಲಿ ಪಡೆಯುವವರೆಗೆ ಯಾವ ಸಹಾಯವೂ ಇಲ್ಲ. ಮಾರನೇ ದಿನದಲ್ಲಿ ಆ ಮನೆ ಸದುದ್ದೇಶದಿಂದ ತೆರವುಗೊಳಿಸಲಾಯಿತು. ಹಳೆ ವಿಗ್ರಹಗಳನ್ನು ಪುನಃ ಪ್ರತಿಷ್ಠೆ ಮಾಡಲಾಯಿತು. ಆದರೆ ರಾತ್ರಿ ಸಮಯದಲ್ಲಿ ಮನೆಗೆ ಕಡೆಗೋಸ್ಕರ ಜೊತೆಯ ಬೆಳಕುಗಳನ್ನು ಇನ್ನೂ ಕಾಣಿಸುತ್ತವೆ ಎನ್ನುತ್ತಾರೆ ಕೆಲವರು. ಅಂತ್ಯವಲ್ಲ, ಆದರೆ ತಾತ್ಕಾಲಿಕ ವಿರಾಮ. ಹೀಗೆ ಮಾಲೂರಿನ ಮರಣ ಮನೆ ಇನ್ನೂ ಆತ್ಮಗಳ ವಾಸಸ್ಥಳವೋ ಎಂಬ ಪ್ರಶ್ನೆ ಉಳಿದಿದೆ. ಈ ಕತೆ ನಿಮಗೆ ಇಷ್ಟವಾಯಿತೇ? ಮತ್ತಷ್ಟು ಭಯಾನಕ ಅಥವಾ ದ್ವಿತೀಯ ಭಾಗ ಬೇಕಾದರೆ ಕಮೆಂಟ್ ಮಾಡಿ ಕೇಳಿ. ನಾನು ಮುಂದಿನ ಭಾಗವನ್ನು ಕೂಡ ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡುವ ಮೂಲಕ ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ. ಧನ್ಯವಾದಗಳು.